ಉಪ ಲೋಕಾಯುಕ್ತರು ಹೇಳ್ತಾರೆ ರಾಜ್ಯದಲ್ಲಿ ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅನ್ನುವಂಥದ್ದು.
ನಮಸ್ಕಾರ ನಮಸ್ಕಾರ ಲೋಕಾಯುಕ್ತರಿಗೆ, ಉಪಲೋಕಾಯುಕ್ತರಿಗೆ ಅಟ್ಲೀಸ್ಟ್
ಅಲ್ಲ ಸರ್, ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅನ್ನುವಂಥದ್ದು ಮಾತು ಹೇಳ್ತಾರೆ ಸರ್.
ಅರವತ್ಮೂರು ರೂಪಾಯಿ ಎಲ್ಲ ಭ್ರಷ್ಟಾಚಾರ ಇದೆ ಅಂತ ಹೇಳ್ತಾರೆ ಸರ್.
ಭ್ರಷ್ಟಾಚಾರ ಇದೆ.
ಅರವತ್ ಅರವತ್ಮೂರು ಪರ್ಸೆಂಟ್.
ಆಯ್ತಲ್ವೇ ಆಯ್ತಲ್ವೇ ಅರವತ್ತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅಂತಕ್ಕಂಥದ್ದು ಉಪಲೋಕಾಯುಕ್ತರಿಗೆ ಗಮನದಲ್ಲಿದ್ದರೆ, ಈಗ ಅವರು ಉಪಲೋಕಾಯುಕ್ತರಾಗಿ ಕೆಲಸ ಏನು ಮಾಡ್ತಾ ಇದ್ದಾರೆ, ಅವ್ರಿಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ? ಮಾಧ್ಯಮದ ಮುಂದೆ ಹೇಳಿಕೆ ಕೊಡಲಿಕ್ಕೆ ಮಾತ್ರ ಅವ್ರಿಗೆ ಅಧಿಕಾರ ಇದೆಯೋ, ಇಲ್ಲ ಯಾರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅವ್ರ ಮೇಲೆ ರೆಕಾರ್ಡ್ಗಳನ್ನ ಕಲೆಕ್ಟ್ ಮಾಡಿ ಆ್ಯಕ್ಷನ್ ತಗೋಬೇಕಲ್ವಾ? ಅವ್ರ ಕೆಲಸ ಏನು? ಆಯ್ತಪ್ಪ, ಭ್ರಷ್ಟಾಚಾರ ನಡೀತಾ ಇದೆ, ಯಾರ ಕಾಲದಲ್ಲಿ ನಡೀತಿತ್ತು ಅದು ಆಮೇಲೆ ಚರ್ಚೆ ಮಾಡೋಣ. ಬಟ್ ಅದಕ್ಕೆ ಈಗ ಅದು ಗೊತ್ತಿದ್ದು ಉಪಲೋಕಾಯುಕ್ತ ಅವರು ಬರೀ ಹೇಳಿಕೆಗೆ ಸೀಮಿತ ಮಾಡಿದ್ರೆ ಉಪಯೋಗ ಏನಾಯಿತು?
ಅರವತ್ಮೂರು ಪರ್ಸೆಂಟ್ ನಡೀತಿದೆ ಸರ್ ಸರ್ಕಾರದಲ್ಲಿ.
ಗೊತ್ತಿಲ್ಲಪ್ಪ, ಅದನ್ನ ಅವ್ರು ಕೇಳ್ಬೇಕು, ನನಗೇನು ಗೊತ್ತು, ನನ್ನ ಹತ್ರ ಏನು ಮಾಹಿತಿ ಇಲ್ಲ.
But C M C M ಹೇಳ್ತಾರೆ ಅದು ಎರಡ್ ಸಾವಿರದ ಹತ್ತೊಂಬತ್ತರದ್ದು ವರದಿ ಅಂತ.
ಯಾವ ವರ್ಷದ್ದಾದರೂ ಆಗಲಿ, ಈ ಈ ವರ್ಷದ ವರದಿ, ಈ ವರ್ಷದೊಂದು ವರದಿ ಮಾಡೋಕೆ ಹೇಳಿ.
ಈಗ ಎಲ್ಲೇ ಆಗ್ಲಿ ಯಾವುದೇ ಆಗ್ಲಿ ಸರಿಪಡಿಸ್ಬೇಕಲ್ವ
ಇವ್ರು ಬಂದಮೇಲೆ ಎರಡೂವರೆ ವರ್ಷ ಇದೆಯಲ್ಲ ಅಧಿಕಾರ ನಡೆಸಿ, ಈಗ ಇನ್ನೇನು ಮೂರು ವರ್ಷ ಆಯ್ತಾ ಬಂತು, ಬರುತ್ತೆ ಇನ್ನೊಂದು ಮೂರು ತಿಂಗಳಿಗೆ. ಈ ಮೂರು ವರ್ಷದ್ದು ವರದಿ ಒಂದು ಮಾಡ್ಸೋಕೆ ಹೇಳಿ, ಎಷ್ಟು ಪರಿಶುದ್ಧವಾಗಿ ಪಾರದರ್ಶಕವಾಗಿ ಆಡಳಿತ ನಡೆದಿದೆ ಅದು ಒಂದು ನೋಡೋಣ.
ಸರ್, ನಾಯಕತ್ವ ಬದಲಾವಣೆ ಕಿತ್ತಾಡ್ತಿದೆ, ಅಭಿವೃದ್ಧಿ ಮರೀಚಿಕೆ ಆಗ್ತಿದೆ ಸರ್, ಎಫೆಕ್ಟ್ ಆಗ್ತಿದೆ ಸರ್.
ಅದು ನನಗೆ ನಮ್ಮ ನಮಗೆ ಸಂಬಂಧ, ನಮಗೇನು ಸಂಬಂಧ ಇಲ್ಲ.
ಅಲ್ಲ ಸರ್, ಸ್ಟೇಟ್ ಡೆವಲಪ್ಮೆಂಟ್ ಮೇಲೆ ಎಫೆಕ್ಟ್ ಆಗ್ತಿದೆಯಾ ಅದು?
Thank you thank you brother.
sir?
ಯಾವ್ದು ಎಫ್
Watch watch politics.
Sir
ನನಗೆ ಗೊತ್ತಿಲ್ಲಪ್ಪ.
National Herald ಕೇಸ್ನಲ್ಲಿ ಸರ್ ಯಾಕೆ ವಾಚ್ ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ.
ಹಾಂ ಎಚ್ ಎಂ ಟಿ ಇದೆ, ಹಾಂ ಎಚ್ ಎಂ ಟಿ ಹಾಂ
Siddaramaiah ನವರು ಸಮಾಜವಾದಿ ಅನ್ಕೊಂಡು ಹೋಗ್ತಾ ಇದಾರೆ. ಇಷ್ಟೊಂದು ನಲವತ್ತೈವತ್ತು ಲಕ್ಷ ರೂಪಾಯಿನ ವಾಚ್ ಕಟ್ಬೇಕಾ ಅನ್ನುವಂಥದ್ದು ಬಹಳ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತದ್ದು.
ಇರಿ ಒಂದು ನಿಮಿಷ ಬ್ರದರ್, ಅವ್ರು ಎಷ್ಟು ಲಕ್ಷದ ವಾಚ್ ಕಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಆ ವಾಚನ್ನು ಯಾವ ರೀತಿ ತಗೊಂಡ್ರು ಅಂತಕ್ಕಂಥ ಮುಖ್ಯ ಅಲ್ಲ ಅಷ್ಟೇ. ದುಡಿಮೆ ಮಾಡಿ ತಗೊಂಡಿದ್ರೆ ಅದಕ್ಕೆ ನಾವು ಕಾಮೆಂಟ್ಸ್ ಮಾಡೋಕ್ಕಾಯ್ತದ? ಪ್ರಶ್ನೆ ಇರೋದು ಯಾವ್ಯಾವ ರೀತಿಯಲ್ಲಿ ವಾಚನ್ನು ತಗೊಂಡಿರ್ತಾರೆ ಅಂತಕ್ಕಂಥದ್ದು ಮುಖ್ಯ, ಅದಷ್ಟೇ.
Thank you
national Herald
ಅದು ನಡೀತಾ ಇದೆ, ಅದೇನು ನಡೀತಾ ಇರ್ತವೆ, ಅದೇನು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಅಲ್ಲ, ನೋಟಿಸ್ ಹೋಗಿದೆ ಸರ್ ದೆಹಲಿ ಪೊಲೀಸರಿಂದ.
ನೋಟಿಸ್ ಕೊಟ್ಟಿದ್ದಾರೆ, ಹೋಗಿ ಭೇಟಿ ಮಾಡ್ತಾರೆ, ಅದನ್ನೆಲ್ಲ ಎದುರಿಸ್ತಕ್ಕಂಥ ಶಕ್ತಿ ಅವರಿಗಿದೆ.
thank you Hanumantha brother.
ತಾವು ಉಪ ಲೋಕಾಯುಕ್ತರು ಹೇಳ್ತಾರೆ ರಾಜ್ಯದಲ್ಲಿ ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅನ್ನುವಂಥದ್ದು.
ನಮಸ್ಕಾರ ನಮಸ್ಕಾರ ಲೋಕಾಯುಕ್ತರಿಗೆ, ಉಪಲೋಕಾಯುಕ್ತರಿಗೆ ಅಟ್ಲೀಸ್ಟ್
ಅಲ್ಲ ಸರ್, ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅನ್ನುವಂಥದ್ದು ಮಾತು ಹೇಳ್ತಾರೆ ಸರ್.
ಅರವತ್ಮೂರು ರೂಪಾಯಿ ಎಲ್ಲ ಭ್ರಷ್ಟಾಚಾರ ಇದೆ ಅಂತ ಹೇಳ್ತಾರೆ ಸರ್.
ಭ್ರಷ್ಟಾಚಾರ ಇದೆ.
ಅರವತ್ ಅರವತ್ಮೂರು ಪರ್ಸೆಂಟ್.
ಆಯ್ತಲ್ವೇ ಆಯ್ತಲ್ವೇ ಅರವತ್ತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅಂತಕ್ಕಂಥದ್ದು ಉಪಲೋಕಾಯುಕ್ತರಿಗೆ ಗಮನದಲ್ಲಿದ್ದರೆ, ಈಗ ಅವರು ಉಪಲೋಕಾಯುಕ್ತರಾಗಿ ಕೆಲಸ ಏನು ಮಾಡ್ತಾ ಇದ್ದಾರೆ, ಅವ್ರಿಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ? ಮಾಧ್ಯಮದ ಮುಂದೆ ಹೇಳಿಕೆ ಕೊಡಲಿಕ್ಕೆ ಮಾತ್ರ ಅವ್ರಿಗೆ ಅಧಿಕಾರ ಇದೆಯೋ, ಇಲ್ಲ ಯಾರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅವ್ರ ಮೇಲೆ ರೆಕಾರ್ಡ್ಗಳನ್ನ ಕಲೆಕ್ಟ್ ಮಾಡಿ ಆ್ಯಕ್ಷನ್ ತಗೋಬೇಕಲ್ವಾ? ಅವ್ರ ಕೆಲಸ ಏನು? ಆಯ್ತಪ್ಪ, ಭ್ರಷ್ಟಾಚಾರ ನಡೀತಾ ಇದೆ, ಯಾರ ಕಾಲದಲ್ಲಿ ನಡೀತಿತ್ತು ಅದು ಆಮೇಲೆ ಚರ್ಚೆ ಮಾಡೋಣ. ಬಟ್ ಅದಕ್ಕೆ ಈಗ ಅದು ಗೊತ್ತಿದ್ದು ಉಪಲೋಕಾಯುಕ್ತ ಅವರು ಬರೀ ಹೇಳಿಕೆಗೆ ಸೀಮಿತ ಮಾಡಿದ್ರೆ ಉಪಯೋಗ ಏನಾಯಿತು?
ಅರವತ್ಮೂರು ಪರ್ಸೆಂಟ್ ನಡೀತಿದೆಯಾ ಸರ್ ಸರ್ಕಾರದಲ್ಲಿ?
ಗೊತ್ತಿಲ್ಲಪ್ಪ, ಅದನ್ನ ಅವ್ರು ಕೇಳ್ಬೇಕು, ನನಗೇನು ಗೊತ್ತು, ನನ್ನ ಹತ್ರ ಏನು ಮಾಹಿತಿ ಇಲ್ಲ.
ಬಟ್ ಸಿಎಂ ಸಿಎಂ ಹೇಳ್ತಾರೆ ಅದು ಎರಡ್ ಸಾವಿರದ ಹತ್ತೊಂಬತ್ತರದ್ದು ವರದಿ ಅಂತ.
ಯಾವ ವರ್ಷದ್ದಾದರೂ ಆಗಲಿ, ಈ ಈ ವರ್ಷದ ವರದಿ, ಈ ವರ್ಷದೊಂದು ವರದಿ ಮಾಡೋಕೆ ಹೇಳಿ.
ಈಗ ಎಲ್ಲೇ ಆಗ್ಲಿ ಯಾವುದೇ ಆಗ್ಲಿ ಸರಿಪಡಿಸ್ಬೇಕಲ್ವ?